ರಾಷ್ಟ್ರದಲ್ಲಿ ಜಾತಿಯ ವ್ಯವಸ್ಥೆ ಸಂಪೂರ್ಣವಾಗಿ ಅಳಿಸೋಗಿಲ್ಲ ಅಂತಲೇ Katera ಸಿನಿಮಾ ಬಹಳ ಯಶಸ್ಸು ಕಂಡಿರೋಂಥದ್ದು. ಯಾಕೆ ಯಶಸ್ಸು ಕಾಣುತ್ತೆ ಅಂತಂದರೆ ಯಾರ ಮನಸ್ಸಿಗೆ ಹತ್ತಿರ ಆಗುತ್ತೆ ಮತ್ತು ಯಾರಿಗೆ ಅದು ನನ್ನ ಅನುಭವ ಅನಿಸುತ್ತೆ, ಹಾಗೂ ಇದು ನನ್ನ ಹಿರಿಯರ ಜೀವನ ಕ್ರಮಿಸಿರುವಂತಹ ದಾರಿ ಅನಿಸುತ್ತೆ, ಅವರೇ ಹೃದಯಕ್ಕೆ ಬಹಳ ಹತ್ತಿರ ಆಗುತ್ತೆ. ಅಕ್ಕ ಮಹಾದೇವಿ ಒಂದು ಮಾತನ್ನು ಹೇಳ್ತಾರೆ, ನೊಂದವರ ನೋವ ನೊಯ್ಯದವರೆತ್ತ ಬಲ್ಲರು ಅಂತೇಳಿ. ಅಂತಹ ನೊಂದ ಸಮುದಾಯಗಳ, ನೊಂದ ಜನಗಳ, ನೊಂದ ಶ್ರಮಿಕ ವರ್ಗದವರ ಒಂದು ಹೆಳೆಯನ್ನ ಬಹಳ ಚೆನ್ನಾಗಿ ಟ್ರೇಲರಲ್ಲಿ ತೋರಿಸಿದ್ದಾರೆ. ಟ್ರೇಲರಲ್ಲಿ ನೋಡಿದಾಗ ಮಾನ ಅವಮಾನಗಳು, ಸ್ತುತಿ ನಿಂದೆಗಳು, ಶ್ರೇಣೀಕೃತ ವ್ಯವಸ್ಥೆಯ ಚಾತುರ್ವರ್ಣ ಧರ್ಮಾಶ್ರಮದ ಶೋಷಣೆ ಮುಕ್ತ ಸಮಾಜವನ್ನು ಕಟ್ಟಲಿಕ್ಕೆ ಯಾವ ಧೈರ್ಯ ಬೇಕೆನ್ನುವಂಥದ್ದನ್ನು ಇವತ್ತಿನ ಜನಮಾನಸದಲ್ಲಿ ಬಹಳ ಅದ್ಭುತವಾಗಿರುವಂತಹ ಜನಗಳಿಗೆ, ಯುವಕರಿಗೆ ಹತ್ತಿರವಾಗುವ ರೀತಿಯಲ್ಲಿ ತೋರಿಸಿದರೆ. ಕಾರಣ ನಿಜವಾಗ್ಲೂ ನನಗೆ ನಮ್ಮ ವಿವಂಕ್ ಹೀರೋ ಒಂದು ಫಾರ್ವರ್ಡ್ ಮೆಸೇಜ್ ಮಾಡಿದ್ದ, ಭಾಳ ಆಯಿತು ಇದು ಯಾಕೋ ನಾಲ್ಕೇ ಸಾಲಿದ್ದಿದ್ದು, ಆ ನಾಲ್ಕು ಸಾಲಲ್ಲಿ ಯಾಕೆ ಇದು ಭಾಳ ನಿಮ್ಮ ಭಾಷೆಯಲ್ಲಿ ಹೇಳಿದ್ರೆ ಬಿಲ್ಡಪ್ ಭಾಳ ಆಯ್ತಲ್ಲ ಸಾಲುಗಳು ಅಂತ ಅನ್ನಿಸ್ತು. ಅದು ಓದಿದ ಮೇಲೆ ಟ್ರೈಲರ್ ನೋಡಿದರೆ ಸಾಲುಗಳೇ ಕಡಿಮೆ ಅಂತ ಅನ್ನಿಸ್ತಾ ಇದೆ, ಬರೆದ ಸಾಲುಗಳ ಅರ್ಥ ಇನ್ನೂ ಕಡಿಮೆ ಅನ್ನಿಸ್ತಾ ಐತಿ. ಅಂತಹ ಧೈರ್ಯಂ ಸರ್ವತ್ರ ಸಾಧನಂ. ನಿಜವಾಗ್ಲೂ ಕೂಡ ಇದು ಜನಮಾನಸಲ್ಲಿ ಉಳಿಯುವಂತಹ ಸಿನಿಮಾ ಆಗುತ್ತೆ. ಇದು ನೋಡಿದರೆಲ್ಲರೂ ಕೂಡ ದರ್ಶನ್ ನೆನೆಸ್ಕೊಳ್ತಾರೆ. ದರ್ಶನ್ ನೆನೆಸ್ಕೊಂಡ್ರು ಅಂತಂದರೆ ವಿವಂಕ ಆ ಮಟ್ಟಕ್ಕೆ ಬೆಳೀತಾನೆ ಅನ್ನುವಂತಹ ಆಲೋಚನೆಯನ್ನು ನಾವು ಇಟ್ಕೊಳ್ಬೋದು. ಎಲ್ಲ ತಂಡಕ್ಕೆ ಶುಭವಾಗಲಿ. ಶರಣು ಶರಣಾರ್ಥಿಗಳು.